28/2 ಮತ್ತು 226, 227, 284, ಈ ನಾಲ್ಕು ಸರ್ವೆ ನಂಬರ್ಗಳು.
ತಮ್ಮ ಹೆಸರು?
ನಮ್ಮ ಹೆಸರು RN Babayya ಅಂತ, ಜಮೀನು ಮಾಲೀಕ.
ಎಲ್ಲಿ ಬರುತ್ತೆ ಇದು ಸ್ಥಳ?
ಇದು ರೈಲ್ವೆ ಬ್ರಿಡ್ಜು ಪಕ್ಕದಾಗೆ ಬರುತ್ತೆ. ರೈಲ್ವೆ ಬ್ರಿಡ್ಜ್ ಕೂಡ ನಮ್ಮ ಜಮೀನಾಗೆ ಇದೆ. ಆದರೆ ರೈಲ್ವೆ ಅವರು ಮಾಡಿರೋದು ನಮಗೆ ಭಾರಿ ಒಳ್ಳೆಯದೇ. ರೈಲ್ವೆಗೆ ಹೋಗೋ ಈ ಕಾಮಗಾರಿಗೆ ನಿಲ್ಲಿಸವ್ರೆ. ಆ ಕಾಮಗಾರಿಯನ್ನು ಪೂರ್ತಿ ಮಾಡಿಸಲಿಲ್ಲ. ನಾವು ಇದು ಡಕ್ಕಾಗೋವರೆಗೂ ನಮಗೆ ಟೌನ್ನಿಂದ ನೀರು ಬರೋದು ಜಾಸ್ತಿ ತೊಂದರೆ ಆಗ್ತಾಯಿದೆ.
ಯಾವ ನೀರು ಅದು ಬರೋದು?
ಚರಂಡಿ ನೀರು ಪಾವಗಡದಿಂದ, ಟೌನಿಂದ ಬರ್ತವೆ ನೀರೆಲ್ಲನೂ. ಇಲ್ಲಿ ಬಂದು ನಿಂತ್ಕೊಂಡಿದ್ದಾವೆ. ರೋಡ್ ಮಾಡ್ದಂಗೆ, ರೋಡ್ ಕಟ್ಟಾಗ್ದಂಗೆ ಹಾಕ್ಬಿಟ್ಟವ್ರೆ. ಅದಕ್ಕೆ ನಮಗೆ ಬೆಳೆ ಇಟ್ಟಿರೋದೆಲ್ಲ ನಾಶ ಆಗ್ತಾಯಿದೆ. ಮೊನ್ನೆ ಎಲ್ಲ ಪೇಪರೆಲ್ಲ ಇದು ಮಾಡಿಸಿ ನಾವು.
ಕೇಳಿದ್ರಲ್ಲ ಈ ರೈತರ ಮಾತನ್ನ. ಕೊಚ್ಚೆ ನೀರು ಜಮೀನಿಗೆ ಹರಿದು ಇವರ ಬದುಕನ್ನ, ಇವರ ಬಾಳನ್ನ ಕೊಚ್ಚೆಯಾಗಿಸಿಬಿಟ್ಟಿದೆ. ಎಸ್, ತುಮಕೂರು ಮತ್ತು ರಾಯದುರ್ಗ ರೈಲ್ವೆ ಮಾರ್ಗದ ಪಾವಗಡ ಪಿ. ರೊಪ್ಪ ಗ್ರಾಮದ ತಿಮ್ಮನಾಯಕನಪೇಟೆ ಬಳಿ ನಿರ್ಮಾಣ ಮಾಡಿರುವ ರೈಲ್ವೆಯ ಮೇಲು ಸೇತುವೆ ಕಾಮಗಾರಿಯಿಂದ ಪಾವಗಡದಿಂದ ಕಡಮಲಕುಂಟೆಗೆ ಹರಿಯುವ ರಾಜಕಾಲುವೆ, ಅಂದರೆ ಇದನ್ನು ದೋಳಾರ ಹಳ್ಳ ಎಂದು ಕರೀತಾರೆ. ಪಾವಗಡದ 23 ವಾರ್ಡ್ಗಳ ಈ ಒಂದು ಕೊಚ್ಚೆ ನೀರು ಪಾವಗಡದ ಮಾರ್ಗವಾಗಿ, ರೊಪ್ಪದಿಂದ ಮಾರ್ಗವಾಗಿ ಕಡಮಲಕುಂಟೆ ಕೆರೆಗೆ ಹರಿಯುತ್ತದೆ. ಈ ಒಂದು ಕೆರೆಯ ಒಂದು ಕೊಚ್ಚೆ ನೀರು ಹರಿಯಲು, ಸರಾಗವಾಗಿ ಹರಿಯಲು ಸಾಧ್ಯವಾಗದೆ ಈ ಒಂದು ತಿಮ್ಮನಾಯಕನಪೇಟೆ ಬಳಿ ನಿರ್ಮಾಣವಾಗುತ್ತಿರುವ ಅವೈಜ್ಞಾನಿಕವಾದ ರೈಲ್ವೆ ಸೇತುವೆ ಕಾಮಗಾರಿಯಿಂದ ಈಗ ಕೊಚ್ಚೆ ನೀರು ಕಟ್ಟಿಕೊಂಡು ಈ ಒಂದು ನೀರು ಪಕ್ಕದಲ್ಲೇ ಇರುವ ರೈತರ ಹೊಲಗಳಿಗೆ ಹರಿದು ರೈತರು ಇಟ್ಟಿದ್ದ ಬೆಳೆಗಳು ನಾಶವಾಗಿವೆ. ಇನ್ನು ಪಾವಗಡದ ಸರ್ವೆ ನಂಬರ್ 283, 284, 282/2, 221, 222, 227, 252/2, 252/1 ಹಾಗೂ 205, 204, 301, 303, 304/2, 305 ಸರ್ವೆ ನಂಬರ್ಗಳ ರೈತರ ಈ ಒಂದು ಬೆಳೆಗಳ ನಷ್ಟವಾಗಿದೆಯಂತೆ. ಇವೆಲ್ಲ ರೈತರು ತಮ್ಮ ಗೋಳನ್ನು ಪಾವಗಡ ಪವರ್ ನ್ಯೂಸ್‌ನೊಂದಿಗೆ ತೋಡಿಕೊಂಡಿದ್ದು, ಕೇಂದ್ರ ರೈಲ್ವೆ ಸಚಿವರಿಗೆ ಪತ್ರವನ್ನು ಸಹ ಬರೆದಿದ್ದಾರಂತೆ. ಈ ಸಂಬಂಧ ರೈಲ್ವೆ ಅಧಿಕಾರಿಗಳನ್ನ ಮತ್ತು ಈ ಒಂದು ರೈಲ್ವೆ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರರ ಗಮನಕ್ಕೂ ತರಲಾಗಿದೆಯಂತೆ. ಆದರೆ ನಾಲ್ಕು ಸಾರಿ ಈ ರೀತಿಯಾಗಿ ರೈತರ ಬದುಕಿಗೆ ಈ ಒಂದು ಕೊಚ್ಚೆ ನೀರು ಹರಿದು ಬೆಳೆಗಳು ಹಾಳಾಗಿವೆಯಂತೆ. ಆದರೂ ಸಹ ಯಾರೊಬ್ಬರೂ ನಮ್ಮ ಈ ಒಂದು ಸಮಸ್ಯೆಯನ್ನು ಹೋಗಲಾಡಿಸಲು ಮುಂದೆ ಬರುತ್ತಿಲ್ಲ. ಈಗಲಾದರೂ ಸಂಬಂಧಪಟ್ಟ ರೈಲ್ವೆ ಸಹಾಯಕ ಸಚಿವರಾದಂಥ ವಿ ಸೋಮಣ್ಣನವರು, ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳು ನಮ್ಮ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕು. ಈ ಒಂದು ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಬಳಿ ಡೆಕ್ಕನ್ನು ನಿರ್ಮಾಣ ಮಾಡಿ ಕೊಚ್ಚೆ ನೀರನ್ನು ಸರಾಗವಾಗಿ ಕಡಮಲಕುಂಟೆ ಕೆರೆಗೆ ನೀರು ಹರಿಯ ಬಿಡಬೇಕೆಂದು ಈ ಒಂದು ರೈತರಾದ ವೆಂಕಟ ರಮಣಪ್ಪ, ಬಾಬಣ್ಣ ಮತ್ತು ಆದಮ್ಮ ಮತ್ತಿತರರು ಒತ್ತಾಯಿಸುತ್ತಿದ್ದಾರೆ.
ಗಮನ ಹರಿಸಿಲ್ಲ ಅಂದರೆ ಈ ಹಿಂದೆ ಎಲ್ಲ 2-3 ಸರ್ತಿ ನಾನು ಲೆಟ್ರ್ ಕೊಟ್ಟಿದ್ದೆ, ಸೋಮಣ್ಣ ಸಾಹೇಬ್ರಿಗೂ ಕೊಟ್ಟಿದ್ದೆ. ಆದರೆ ಅವರು ಕಿವಿಗೆ ಹಾಕೊಳ್ಳಿಲ್ಲ. ಕ್ಲೀನ್ ಮಾಡಿಸಿ ಅಂತ ಹೇಳಿದ್ರು, ರೆಡಿ ಮಾಡಿಸಲಿಲ್ಲ. ಅವರು ಸುಮ್ಮನೆ ಹೇಳ್ತಾರೆ, ಹೋಗ್ತಾರೆ. ಒಂದು 5 ಸರ್ತಿ ನಾನು ಲೆಟ್ರ್ ಕೊಟ್ಟಿದ್ದೀನಿ, ಅಲ್ಲಿ ರೈಲ್ವೆ ಆಫೀಸ್ಗೂ ಕೊಟ್ಟು ಬಂದಿದ್ದೀನಿ, ಇಲ್ಲಿ ಬಂದಿರೋ ಅಧಿಕಾರಿಗಳಿಗೂ ಕೊಟ್ಟಿದ್ದೀನಿ. ಅವ್ರು ಯಾರೂ ನಮಗೆ ಕಿವಿಗೆ ಹಾಕೊಳ್ಳಿಂದ ಸುಮ್ಮನೆ ಇದು ಮಾಡ್ತಾಯಿದ್ದಾರೆ. ನನಗೆ ಭಾರಿ ತೊಂದರೆ ಆಗ್ತಾಯಿದೆ. ನಮ್ಮ 4 ಸರ್ವೆ ನಂಬರ್ಗೂ ನೀರೆಲ್ಲ ಜಾಸ್ತಿ ಗಲೀಜಿನೆಲ್ಲ ಬಂದು ಇಲ್ಲಿ ಇದು ಮಾಡಿಬಿಟ್ಟು ಬೆಳೆ ಎಲ್ಲ ಇಕ್ಕಕ್ಕೆ ಆಗದಂಗೆ ನಾಶ ಆಗ್ತಾಯಿದೆ. ಅದಕ್ಕೆ ದಯವಿಟ್ಟು ನಮಗೆ ನಮ್ಮ ಮೇಲೆ ಅಧಿಕಾರಿಗಳು ಎಲ್ಲ ಇದು ಮಾಡಿಸಿ ಒಂದು ಬ್ರಿಡ್ಜು ಡಕ್ಕನ್ನು ಹಾಕಿಸ್ಬೇಕಂತೇಳಿ. ಡಕ್ಕು ಕೂಡ ಎಸ್ಟಿಮೇಟ್ ಮಾಡವ್ರಂತ ಹೇಳ್ತಾರೆ, ಅದು ನಮಗೆ ಏನು ಮಾಡಲಿಲ್ಲ, ಏನಿಲ್ಲ. ಮಣ್ಣೆಲ್ಲ ಇದು ಮಾಡಿಬಿಟ್ಟು ನಮಗೆ ಜಾಸ್ತಿ ತೊಂದರೆ ಕೊಡ್ತಾಯಿದ್ದಾರೆ. ನಮ್ಮ ರೈತರಿಗೆಲ್ಲರಿಗೂ ಜಾಸ್ತಿ ತೊಂದರೆ ಆಗ್ತಾಯಿದೆ. ಅದಕ್ಕೆ ಇದು ಸ್ವಲ್ಪ ಗಮನ ಹರಿಸಿ ನಮಗೆ ಅಧಿಕಾರಿಗಳು ಕಿವಿಗೆ ಹಾಕ್ಕೊಂಡು ಇದನ್ನ ಸರಿಪಡಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಕೇಳಿದ್ರಲ್ಲ ಈ ರೈತರ ಗೋಳನ. ರೈಲ್ವೆ ಕಾಮಗಾರಿ ಸುಗಮವಾಗಿ ಸಾಗಲು ಎಂದು ಜಮೀನು ಬಿಟ್ಟುಕೊಟ್ಟ ರೈತರ ಜಮೀನುಗಳಿಗೆ ಕೊಚ್ಚೆ ನೀರು ಹರಿಸುವ ಕಾಮಗಾರಿ ಮಾಡಿರುವ ರೈಲ್ವೆ ಇಲಾಖೆ ಮತ್ತು ಗುತ್ತಿಗೆದಾರರು ಈಗಲಾದರೂ ಎಚ್ಚೆತ್ತುಕೊಳ್ಳಬೇಕು. ಇಲ್ಲಿ ಸುಗಮವಾದ ಡೆಕ್ಕನ್ನು ನಿರ್ಮಾಣ ಮಾಡಿ ಈ ಒಂದು ಪಾವಗಡದ ರಾಜಕಾಲುವೆ ಕೊಚ್ಚೆ ನೀರು ಸುಗಮವಾಗಿ ಹರಿಯುವಂತೆ ಮಾಡಬೇಕೆಂದು ರೈತರು ಒತ್ತಾಯಿಸುತ್ತಿದ್ದಾರೆ.
It is provided and even the vent is elevated over the ground level. So the water stands still and the whole water is logging in the both the streams. So all this land here, it has become waterlogged. If you dig 1 feet, you will get the water.
What do you want?
So we want first the service road to be built properly, providing proper vents to easy flow of the water. And we want little ground level to be lowered.
Is service road necessary? Because
If it is not necessary, at least you will have to.
no service road actually is built anywhere under in the stream.
Okay.
It will not survive. Even if it has been built, it will be washed away in 1 or 2 months.
Okay.
So there is
So at least you have to remove that one.
We will see whatever is the best possible solution.
Yeah. Yes, sir. The whole
ಇನ್ನು ಇದೇ ರೊಪ್ಪ ಮಾರ್ಗದಲ್ಲಿ ಜಮೀನು ಹೊಂದಿರುವ ಎಸ್ಎಸ್ಕೆ ಸಂಘದ ಕಾರ್ಯದರ್ಶಿಗಳಾದ ಸುಬ್ಬ ನರಸಿಂಹ ಅವರು ಇತ್ತೀಚೆಗೆ ಕೇಂದ್ರ ರೈಲ್ವೆ ಇಲಾಖಾ ಅಧಿಕಾರಿಗಳನ್ನು ಭೇಟಿ ಮಾಡಿ ಈ ಒಂದು ಸಮಸ್ಯೆಯನ್ನು ಬಿಚ್ಚಿಟ್ಟಿದ್ದಾರೆ. ಇವರ ಈ ಒಂದು ಸಮಸ್ಯೆಯನ್ನು ಆಲಿಸಿದ ರೈಲ್ವೆ ಅಧಿಕಾರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎನ್ನಲಾಗಿದೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.